ಈ ವಾರ್ಡ್ಗಳಲ್ಲಿ ಭಾಳ ಚೆನ್ನಾಗಿ ಕೆಲಸ ನಡೀತಾ ಇರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ.
ಸೋಮಶೇಖರ್ ಅವರ ನಡೆ ಅಭಿವೃದ್ಧಿ ಕಡೆ ನಮ್ಮ ಇಡೀ ಬಡಾವಣೆಯವರೆಲ್ಲ ನಾವು ಅವ್ರ ಜೊತೆ ನಿಲ್ತೀವಿ ಸರ್.
ಮಾಜಿ ಸಚಿವರು, ಹಾಲಿ ಶಾಸಕರು, ಇದ್ರ ಬಗ್ಗೆ ಹೇಳಿ ಸರ್.
ಹ್ಞೂ
ಇವತ್ತು
ಇದು ಈ ಬಡಾವಣೆ ಐದು ವರ್ಷದಿಂದ ನಾವು ಸುಮಾರು ಐದು ಆರು ವರ್ಷದಿಂದ ಬಡಾವಣೆ ಶುರುವಾಗಿದ್ದು. ಸೊ ಅವಾಗ ನಮಗೆ ಯಾವುದು ಮೂಲಭೂತ ಮೂಲಭೂತ ಸೌಕರ್ಯಗಳು, ಈವನ್ ನೀರಾಗಲಿ, ಸ್ಯಾನಿಟರಿ ಆಗಲಿ, ಯಾವುದೂ ನಮಗೆ ರೋಡ್ ಆಗಲಿ, ರಸ್ತೆಗಳು ಯಾವುದೂ ಇರಲಿಲ್ಲ. ಸೊ ಈಗ ಸೋಮಶೇಖರ್ ಸಾಹೇಬರು ಬಂದ ಮೇಲೆ ನಮಗೆ ಪ್ರತಿಯೊಂದೂ ನಮಗೆ ಸ್ಯಾನಿಟರಿ ಲೈನ್ ಆಯಿತು, ಆಮೇಲೆ ರೋಡ್ ಆಯಿತು. ರೋಡ್ ಇವಾಗ ಟಾರ್ ಹಾಕ್ತಾಯಿದ್ದಾರೆ, ಕಾವೇರಿ ಕನ್ನ ಕಾವೇರಿ ವಾಟ್ರ್ ಕೊಟ್ಟಿದ್ದಾರೆ. ಈಗ ಎರಡು ಮೂರು ತಿಂಗಳಿಂದ ನಮಗೆ ಕಾವೇರಿ ನೀರು ಬರ್ತಾಯಿದೆ. ಸೊ ಹಾಗಾಗಿ ನಮಗೆ ತುಂಬ ಎಲ್ಲ ಪ್ರೋಗ್ರೆಸ್ ಆಗ್ತಾಯಿದೆ ನಮ್ಮ ಲೇಔಟ್ನಲ್ಲಿ ಈಗ. ಸೊ ಈ ಶಾಸಕರು ಬಂದ ಮೇಲೆ ನಮಗೆ ಎಲ್ಲೂ ಬೆಂಗಳೂರಿನಲ್ಲಿ ಎಲ್ಲೂ ಕೆಲಸ ನಡೀತಾ ಇಲ್ಲ, ಆದರೆ ನಮಗೆ ಈ ವಾರ್ಡ್ಗಳಲ್ಲಿ ಭಾಳ ಚೆನ್ನಾಗಿ ಕೆಲಸ ನಡೀತಾ ಇರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ. ಸೊ ಇದೇ ಥರ ನಮಗೆ ಅಭಿವೃದ್ಧಿ ಕೆಲಸಗಳು ನಮ್ಮ ಬಡಾವಣೆಯಲ್ಲಿ ಆಗಲಿ ಅಂತೇಳಿ ನಾವು ಆಶಿಸ್ತೀವಿ ಅಷ್ಟೇ.
ಇನ್ನು ಏನೆಲ್ಲ ಕೆಲಸಗಳಾಗಬೇಕು
ಇನ್ನು ನಮಗೆ ಈಗ ಒಂದು ಡ್ರೈನ್ ಆಗಬೇಕು. ಸೊ ಆಮೇಲೆ ನಮಗೆ ಇಲ್ಲೇನಂತಂದರೆ ಬೇರೆ ನಮಗೆ ವಾಟರ್ ಸೋರ್ಸ್ ಯಾವುದೂ ಇಲ್ಲ. ನಾವು ಇಷ್ಟು ದಿವಸ ಟ್ಯಾಂಕರಲ್ಲೇ, ಈಗ ಐದು ವರ್ಷದಿಂದ ಟ್ಯಾಂಕರಲ್ಲೇ ಹಾಕ್ಸ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಸೊ ಈಗ ಒಂದು ಎರಡು ತಿಂಗಳಿಂದ ಕಾವೇರಿ ಬರ್ತಾಯಿದೆ, ಬಟ್ not sufficient. ವಾರಕ್ಕೆ ಒಂದಿನ ಮಾತ್ರ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇನ್ನೊಂದು ಬೋರ್ವೆಲ್ನ ಕೇಳಿದ್ದೀವಿ, ನೀರಿಗೆ ನೀರು ಸೋರ್ಸ್ ಇಲ್ಲ ಅಂತ. ಸೊ ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಮಗೆ ಇವಾಗ ಇಮ್ಮಿಡಿಯೇಟಾಗಿ ಮೂಲಭೂತ ಸೌಕರ್ಯದಲ್ಲಿ ಅದೊಂದು ಇಂಪಾರ್ಟೆಂಟ್. ಈಗ ನೀರಿಂದೊಂದು ನಾವು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ.
ಸರ್? ಏನಿವತ್ತು ದೊಡ್ಡಬದ್ರ ವೇಣುಗೋಪಾಲ್ ನಗರದಲ್ಲಿ ಅದ್ದೂರಿಯಾಗಿ ಒಂದು ಶ್ರೀರಾಮನವಮಿ ಹಬ್ಬ ಆಚರಿಸ್ತಾ ಇದ್ದೀರಾ, ಈ ವಿಶೇಷತೆ ಹೇಳಿ
ಸರ್. ಏನಿಲ್ಲ, ಮಾನ್ಯ ಶಾಸಕರು ಮಾಜಿ ಸಚಿವರು ಎಸ್ ಟಿ ಸೋಮಶೇಖರ್ ಗೌಡರು ವರ್ಷ ವರ್ಷವೂ ನಾವು ಇದೇ ಥರ ರಾಮನವಮಿ ಆಚರಿಸೋದು. ಈ ವರ್ಷ ವಿಶೇಷ ಏನು ಅಂತ ಅಂದರೆ ನಮ್ಮ ವೇಣುಗೋಪಾಲ್ ನಗರ ಕಂಪ್ಲೀಟು ಡಾಂಬರೀಕರಣ ಆಗಿದೆ ಸರ್. ಅಭಿವೃದ್ಧಿಗೆ ಸೋಮಶೇಖರ್ ಅವರ ನಡೆ ಅಭಿವೃದ್ಧಿ ಕಡೆ ಈ ಈ ಇದರಲ್ಲಿ ನಮ್ಮದು ಕಂಪ್ಲೀಟು ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ನಾವು ಇದು ಮಾಡಿ ಅವ್ರ ಜೊತೆನೇ ನಿಲ್ತೀವಿ. ನಮ್ಮ ಇಡೀ ಬಡಾವಣೆಯವರೆಲ್ಲ ನಾವು ಅವ್ರ ಜೊತೆನೇ ನಿಲ್ತೀವಿ ಸರ್. ಪ್ರತಿಯೊಂದೂ ಅಭಿವೃದ್ಧಿ ಕೆಲಸ ಮಾಡೋರು ಎಲ್ಲನೂ ಮಾಡಿಕೊಟ್ಟವ್ರೆ ಸರ್, ಯಾವುದು ಇಲ್ಲ ಅನ್ನೋಂಗಿಲ್ಲ. ಕಾವೇರಿ ಕೊಟ್ಟವ್ರೆ, ಯು ಜಿ ಡಿ ಕೊಟ್ಟವ್ರೆ, ಇದ್ರದ್ದು ರೋಡ್ ಹಾಕ್ಸ್ಕೊಟ್ಟವ್ರೆ, ಯಾವುದೂ ಇನ್ನೇನು ಬಾಕಿ ಇಲ್ಲ ಸರ್. ನಾವೆಲ್ಲರೂ ಎಸ್ ಟಿ ಸೋಮಶೇಖರ್ ಗೌಡ್ರ ಜೊತೆನೇ ಇರ್ತೀವಿ ಸರ್, ನಮ್ಮ ಬಡಾವಣೆಯವರೆಲ್ಲ.
ಹಬ್ಬ ಮಾಡ್ತಾ ಇದ್ದೀರಾ, ಸೋಮಶೇಖರ್ ಅವರು ಬಂದು ಚಾಲನೆ ಕೊಟ್ಟಿದ್ದಾರೆ, ಹೇಳಿ.
ಹಾಂ, ಹೌದು. ಏನಿಲ್ಲ, ಅದು ಟಾರೆಲ್ಲ ಹಾಕಿದ್ರಲ್ಲ, ಅವ್ರಿಗೆ ಕರೆದ್ಬಿಟ್ಟು ಒಂದು ಇದು ಮಾಡೋಣ, ಸನ್ಮಾನ ಮಾಡೋಣ ಅಂತ ಮಾಡಿದ್ವಿ. ಹಾಗೆ ನಾವು ಶ್ರೀರಾಮನವಮಿ ಮಾಡಿರಲಿಲ್ವಲ್ಲ ಅಂತ ಶ್ರೀರಾಮನವಮಿ ಮಾಡ್ತಾಯಿದ್ವಿ.
ಎಲ್ಲ ಖುಷಿ ಆಗ್ತದೆ.
ಎಲ್ಲರೂ ಖುಷಿಯಾಗವ್ರೆ, ನೋಡ್ತಾ ಇದ್ದೀರಲ್ಲ ನೀವು, ಎಲ್ಲರೂ ಚೆನ್ನಾಗವ್ರೆ. ಕಂಪ್ಲೀಟ್ ಆಗಿದೆ, ಇನ್ನೇನು ಬ್ಯಾಲೆನ್ಸ್ ಯಾವುದೋ ಸಣ್ಣ ಪುಟ್ಟ ಇದ್ದರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ.